Hi friends, welcome to Bhavaloka. ಇವತ್ತು ಒಂದು ಸೂಪರ್ ಡೂಪರ್ ತಿಂಡಿ, ಸಜ್ಜಿಗೆಯಲ್ಲಿ ಮಾಡುವ ಮೂಡೆ ಕೊಟ್ಟಿಗೆ. ಸೂಪರ್ ಆಗ್ತದೆ. ಒಂದು ಹೊಸತು ಟ್ರೈ ಮಾಡಿದ್ದು, ಮೂಡೆ ಕೊಟ್ಟಿಗೆ ಸಜ್ಜಿಗೆ ಯೂಸ್ ಮಾಡಿ, ರವೆ ಅಂತ ಹೇಳ್ತೇವಲ್ಲ. ಬನ್ನಿ ಹೇಗಾಗ್ತದೆ ಅಂತ ನೋಡುವ.
ಕೊಟ್ಟಿಗೆ ಕಟ್ಟಿಯರ ಶುರು ಅಂತ ಇರೆ ಇರೆ ಪೂರ ಪೂಜೋಡು.
ಕನ್ನಡದಲ್ಲಿ ಹೇಳಿ.
ಆ ಪೂಜೆ ಕನ್ನಡ ಬರ್ತಾರೆ. ಓ
ಬೇಡ ಕಂದು.
ಬಾಳೆ ಎಲೆನೆಲ್ಲ ಹೀಗೆ ಒರೆಸ್ಬೇಕು, ಅದರಲ್ಲಿ ಬಲೆ ಎಲ್ಲ ಇರ್ತದೆ.
ಸರಿ ನೋಡ್ಬೇಕು ಹಿಂದೆ ಮುಂದೆ.
ಹಿಂದೆ ಮುಂದೆ ಎಲ್ಲ ನೋಡಿ, ಅದರ ಸೈಡಲ್ಲೆಲ್ಲ ಬಲೆ ಇರ್ತದೆ. ಹೀಗೆ ಉಜ್ಜಿ.
ಅದೆಂತದಲ್ಲಿ ಹತ್ರ ಒಂದು
ಯಾವುದು? ಇದು ಅದರ ದಂಟು.
ಬಳ್ಳಿ ಮಾಡಿ.
ಬಳ್ಳಿ ಮಾಡಲಿಕ್ಕೆ ಅದನ್ನು ಬಾಡಿಸಬೇಕು. ಬಾಡಿಸಿ ಅದನ್ನು ಹೀಗೆ ಚಂದಕ್ಕೆ ಹಿಂಡಬೇಕು. ಆಗ ನೋಡಿ ಹೀಗೆ ಸಲೆ ಸಲಾಗ್ತದೆ ನೋಡಿ. ಹೀಗೆ ಮಾಡಿ ಮತ್ತೆ ಎರಡು ಸಲ ಅದನ್ನು ಬಾಡಿದ್ರೆ, ಹೀಗೆ ಬಾಡಿದ್ರೆ ಉಂಟಲ್ಲ ನೋಡಿ ಎಷ್ಟು ಚಂದ ಆಯ್ತು ನೋಡಿ ಅಂತ ಸಲೆ ಸಾಲು ಬರ್ತದೆ ನೋಡಿ. ಹೀಗೆ ತೆಗಿಲಿಕ್ಕೆ ಆಗ್ತದೆ, ಕಟ್ಟಲಿಕ್ಕೆ ಒಳ್ಳೇದಾಗ್ತದೆ ಅಂತ ಹೀಗೆ.
ಐಡಿಯಾ ಒಳ್ಳೇದುಂಟು.
ಅಲ್ಲ, ಎಷ್ಟು ಚಂದಕ್ಕೆ ಕ್ಲೀನ್ ಮಾಡಿ. ಹಾಂ, ಉದ್ದ ಎಲೆ ಮಾತ್ರ ಉದ್ದ ಬೇಕಾಯ್ತಾ, ಒಂದು ಎರಡು, ಹಾಂ ಉದ್ದ ಎಲೆ ಒಂದು ಎರಡು ಸುತ್ತು ಬರಬೇಕದು ಕಟ್ಟುವಾಗ. ಇಲ್ಲಾಂದ್ರೆ ಅದು ನಾವು ಹಿಟ್ಟು ಹಾಕುವಾಗ ಅರ್ಧ ಅದು ಆಚೆ ಈಚೆ ಹೋಗ್ತದೆ. ಮೊನ್ನೆ ಒಂದು ಸಲ ನಾನು ಮಾಡಿ, ಅಷ್ಟಮಿ ದಿವಸ ಮಾಡಿ ಅದು ಎಲೆ ಹರಿದಿದೆ. ನಾನು ಏನಾಗ್ಬೋದು ಆಗ್ಲಿಕ್ಕಿಲ್ಲ ಅಂತೇಳಿ ಕಟ್ಟಿದೆ. ಕಟ್ಟಿ ಹಿಟ್ಟೆಲ್ಲ ಹಾಕಿ ಬೇಲಿಕ್ಕೆ ಇಡುವಾಗ ಎಲ್ಲ ಹೋಯ್ತು, ನೀರಲ್ಲಿ ಹೋಯ್ತದು. ಮತ್ತೆ ಎಂತ ಮಾಡುದು, ಎಂತ ಮಾಡಲಿಕ್ಕೆ ಅದನ್ನು ತೆಗೀಲಿಕ್ಕೆ ಆಗಲಿಲ್ಲ, ಮತ್ತೆ ಅದು ಹೋಯ್ತು.
ಮತ್ತೆ ತಿಂಡಿ ಪುನಃ ಬೇರೆ ಮಾಡಿದ್ದ?
ಅಲ್ಲ, ಅದು ಒಂದು ಎರಡು ಮಾತ್ರ, ಮತ್ತೆ ಸರಿ ಆಯಿತು. ಅದು ಎರಡು ಎಲೆ ಹರಿದದ್ದು ಗೊತ್ತಾಗಲಿಲ್ಲ ನನಗೆ. ಹೀಗೆ ಮಡಚಬೇಕು, ಹೀಗೆ ಮಡಚಿಕೊಂಡು ಬಂದು ಹೀಗೆ ಮಡಚಿ ಎರಡು ಸುತ್ತ ಆಯಿತು ನೋಡಿ, ಈ ಥರ ಆಯಿತು. ಇದು ಒಂದೇ ಕಡೆ ಬರಬೇಕು. ಇಷ್ಟಾಗಲ ತಗೊಳ್ಬೇಕು. ಇಷ್ಟಾಗಲ ತಗೊಂಡು ಇದನ್ನು ಹೀಗೆ ಮಾಡಿ ತೊಟ್ಟೆ ಹಾಕಿ ಆಗ್ತದೆ ನೋಡಿ. ಈ ಥರ ಮಾಡಿ ಮೂಡೆ ಒಳಗೆ ಚೂರು ಕೈ ಹಾಕಿ ಅಗಲ ಮಾಡಬೇಕು ಅದನ್ನು. ನೋಡಿ ಅಗಲ ಆಯಿತು. ದೊಡ್ಡ ಎಲೆ ಆದರೆ ದೊಡ್ಡದಾಗ್ತದೆ, ಅಗಲ ಇದ್ದರೆ ಮಾತ್ರ ದೊಡ್ಡ ಕೊಟ್ಟಿಗೆ ಆಗ್ತದೆ. ಸಣ್ಣ ಎಲೆ ಆದರೆ ಅದು ಚಿಕ್ಕ ಚಿಕ್ಕದು ಆಗುದು, ತುಂಬ ಆಗ್ತದೆ ಅದು ಚಿಕ್ಕ ಚಿಕ್ಕದಾದರೆ. ದೊಡ್ಡ ಎಲೆ ಆದರೆ ಒಂದು ತುಂಬ ಬೇಕಾಗುದಿಲ್ಲ.
ಸಣ್ಣ ಸಣ್ಣ ಎಲೆ ಆದರೆ ಮಾತ್ರ ಅದು ತುಂಬ ಆಗ್ತದೆ ನೋಡಿ, ಈ ಥರ ಆಗ್ತದೆ.
ಇನ್ನು ಅದರೊಳಗೆ ಹಿಟ್ಟು ತುಂಬಿಸುದಲ್ಲ?
ಹಾಂ, ಅದರೊಳಗೆ ಹಿಟ್ಟು ನಾವು ಕಡ್ದಿರ್ತೇವಲ್ಲ, ಅದನ್ನು ಹಾಕಿ, ಇದರೊಳಗೆ ಹಾಕಿ, ಮತ್ತೆ ಮೇಲೆ ಸಹ ಬಾಯಿ ಕಟ್ಟಬೇಕಾದ್ರೆ ಇದನ್ನು ಕಟ್ಟಬೇಕಾದ್ರೆ ಕಟ್ಬೋದು, ಇಲ್ಲಾಂದ್ರೆ ಹೀಗೆ ಇಡಬೇಕು ಅಟ್ಟಿಯೊಳಗೆ. ಹೀಗೆ ಹಿಡಿದ್ರೆ ಹೀಗೆ ಅಕ್ಕ ಎಲ್ಲ ಹೀಗೆ ಮಾಡೋದು, ಕಟ್ಟಲಿಕ್ಕಿಲ್ಲ. ನಾವೆಲ್ಲ ಆದರೆ ಕಟ್ತೇವೆ. ಇದರ ಮೇಲೆ ಹೀಗೆ ಕಟ್ಟಿ, ಇಲ್ಲೊಂದು ಇಲ್ಲೊಂದು ಕಟ್ಟುದು ಹೀಗೆ.
ನಾವು ಸಹ ಕಟ್ತೇವೆ.
ಹಾಂ.
ನಾವು ಸಹ ಕಡೆ ಮೇಲೆ ಕಟ್ಟಿದ್ರೆ ಮೇಲೆ
ಅದು ಮೇಲೆ ಬರ್ತದೆ. ಹಾಂ ಹಾಂ, ಹಾಗೆ.
ಅದಕ್ಕೊಂದು ಮುಚ್ಲಿಕ್ಕೆ ಉಂಟು.
ಮುಚ್ಚಿ, ಎಲೆ ಮುಚ್ಚಿ ಹಿಡ್ದಲ್ಲ. ಹಾಂ, ನಾವೆಲ್ಲಾದ್ರೆ ಕಟ್ತೇವೆ.
ಕಟ್ತದೆ, ಅದೇ ಮೂಡೆ.
ಮೂಡೆ.
ಇದು ನಿಮ್ಮ ವಿಡಿಯೋ ನೋಡಿ ತುಂಬಾ ಜನ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ. ಲಾಸ್ಟ್ ವಿಡಿಯೋ ಅವತ್ತು ಸಾಂಬಾರು ಮಾಡಿರೋದು, ನಳಿನಕ್ಕನ ಸಾಂಬಾರು. ಅವರಿಗೆಲ್ಲ ಒಂದು thanks ಹೇಳಿ ಅಲ್ಲ.
ಆಯ್ತು, ಅವರಿಗೆಲ್ಲ ನನ್ನ ವಿಡಿಯೋ ನೋಡಿದವರಿಗೆಲ್ಲ ತುಂಬ thanks. ಮತ್ತು ಇನ್ನೂ ಸಹ ನಾ ವಿಡಿಯೋವನ್ನು ನೋಡಲಿ, ಎಲ್ಲರೂ ನೋಡಲಿ. ಎಲ್ಲರೂ ನನ್ನಲ್ಲಿ ಸಹ ಹೇಳಿದ್ದಾರೆ ಭಾರಿ ಒಳ್ಳೆಯದಾಗಿದೆ. ಮತ್ತು ಕೆಲವರು ಫೋನ್ ಮಾಡಿ ಹೇಳಿದ್ದಾರೆ.
ಯಬ್ಬಾ, ಅವರಿಗೆಲ್ಲ ಒಂದು Thanks ಅಲ್ಲ.
ಹೌದು. <laughs> ನಿನ್ನ ವಿಡಿಯೋ ಭಾರಿ ಸೋಕು ಬರ್ತದೆ ಅಂತೇಳಿ ಎಲ್ಲರೂ ಫೋನ್ ಮಾಡಿ ಹೇಳಿದರು. ಅದನ್ನ ನಾನಲ್ಲ ವಿಡಿಯೋ ಮಾಡಿದ್ದು, ನನ್ನ ಅಕ್ಕ ಮಾಡಿದ ಅಂತ ಹೇಳಿದೆ. ಅದು ಭಾರಿ ಒಳ್ಳೆಯದಾಗಿದೆ.
ಬೇರೆ
ಮೊನ್ನೆ ಮೊನ್ನೆ ಸಹ ಒಂದು ಯಾರ ಹೇಳಿದರು, ಯೂಟ್ಯೂಬಲ್ಲಿ ಭಾರಿ ರೈಸ್ತಿ ಅಂತ. ಅದು ಅವರಿಗೆಲ್ಲ ತುಂಬ thanks ಆಯ್ತಾ.
ನಿಮ್ಮ ಸಹಾಯ ನಮಗೆ ಅಪಾರವಾದ ಸಮಯವನ್ನು ಉಳಿಸಿಕೊಂಡಿದೆ.
Thank you.
ಉದ್ದು ಅರ್ಧ ಇಟ್ಟಿದ್ದೇನೆ ಹೀಗೆ.
ತುಂಬಾ ನಯ ಆಗಿದೆ ಅಲ್ಲ?
ತುಂಬ ನಯ ಆಗಿದೆ. 2 ಲೋಟ ಉದ್ದು ತಗೊಳದ್ದು. ಅದಕ್ಕೆ ಬಾಂಬೆ ರವೆ 5 ಲೋಟ.
2ಕ್ಕೆ 5.
5 ಲೋಟ. ಅಂದರೆ ಅಡಿಗೆಯವರೆಲ್ಲ ಹೇಳೋದು ಒಂದಕ್ಕೆ ಡಬ್ಬಲ್ ಅಂತ. ಅಂದರೆ ಉದ್ದು ಒದಗಿದ್ರೆ 5 ಲೋಟ ಹಾಕ್ಬೋದು. ಅಂದರೆ ಸಾಫ್ಟ್ ಆಗ್ತದೆ ತುಂಬ.
ಇನ್ನದನ್ನ ಕಟ್ಟಬೇಕು.
ಇದನ್ನು ಹೀಗೆ ಬಟ್ಟೆಗೆ ಹಾಕಿ, ಬಟ್ಟೆ ಇಲ್ಲದಿದ್ರೆ ಹೀಗೆ ಪಾತ್ರಕ್ಕೂ ಹಾಕ್ಬೋದು. ಪಾತ್ರಕ್ಕೆ ಹಾಕಿ ಇಡ್ಬೋದು. ಬಟ್ಟೆ ಆಗಬೇಕು ಅಂತಲ್ಲ, ಬಟ್ಟೆಗಾದ್ರೆ ನೋಡಿ ಇನ್ನು ಪುನಃ ಈ ಪಾತ್ರದಲ್ಲಿ ಬಿಸಿ ಮಾಡಿ ಬಟ್ಟೆಗೆ ಹಾಕೋದಕ್ಕೆ ಇದನ್ನು ಹೀಗೆ ಬಟ್ಟೆಗೆ ಹಾಕಿ ಹೀಗೆ ಕಟ್ಟುದು.
ತಣಿಸ್ಲಿಕ್ಕೆ ಈಸಿ.
ತಣಿಸ್ಲಿಕ್ಕೂ ಬಿಸಿ ಹೀಗೆ ಮಾಡಿದ್ದು ಹೀಗೆ ಇಟ್ಟರೆ ಆಯ್ತು.
ಬಿಡಿಸಿಟ್ರೆ ಆಯ್ತು.
ಇಲ್ದಿದ್ರೆ ಪಾತ್ರಕ್ಕೆ ಹಾಕಿ ಅದನ್ನು ವಾಪಸ್ ಇನ್ನೊಮ್ಮೆ ಬಟ್ಟೆಗೆ ಹಾಕ್ಬೇಕಲ್ಲ.
ಮತ್ತೆ ಇದು ಚೆನ್ನಾಗಿ ಟೇಸ್ಟ್ ಚಂದ ಬರ್ಬೋದಾ ಅಂತ. ಪಾತ್ರೆ ಆದ್ರೆ ಈ ತರ ಗಾಳಿ ಹೋಗುದಿಲ್ಲ ಅಲ್ಲ?
ಗಾಳಿ ಹೋಗುದಿಲ್ಲ, ಮತ್ತೆ ಸ್ವಲ್ಪ ನೀರು ಬಿದ್ರೆ ಈ ರವೆ ಅಲ್ಲಲ್ಲಿ ಅಲ್ಲ, ಗಾಳಿ ಗಟ್ಟಿ ಗಟ್ಟಿ ಆಗ್ತದೆ.
ಉಬ್ಬಿ ಬರ್ತದೆ.
ಇಲ್ಲದಿದ್ರೆ ಹೀಗೆ ಒಂದು ಹಗ್ಗದಲ್ಲಿ ಕಟ್ಟಿಟ್ರೆ ಚೆಲ್ಲುವುದಿಲ್ಲ. ಇದು ತುಂಬ ಮಾಡುವಾಗ ಬಟ್ಟೆಯಲ್ಲಿ, ಇಲ್ಲದ್ರೆ ನಾನು ಸ್ವಲ್ಪ ಮಾಡ್ತಿದ್ರೆ ಹೀಗೆ ಪಾತ್ರದಲ್ಲೇ ಹಾಕುದು.
ಹ್ಮ್ ಹ್ಮ್ ಕುಕ್ಕರಲ್ಲಿ.
ಕುಕ್ಕರ್ನೊಳಗೆ ಒಂದು ಕಾಲು ಗಂಟೆ ಸರಿಯಾಗಿ ವೆಯ್ಟ್ ಹಾಕದೆ ಬಿಸಿ ಮಾಡುದು.
ಕಾಲು ಗಂಟೆ ಬೇಕು.
ಕಾಲು ಗಂಟೆ ಸರಿಯಾಗಿ ಬಿಸಿ ಅದರಲ್ಲಿ ಒಂದು ಕಾಲು ಗಂಟೆ ಸರಿ ಬಿಸಿ ಆಗಬೇಕಿದು.
ಅಟ್ಟಿನೊಳಗೆಲ್ಲಾದ್ರೆ?
ಆಯ್ತು, ಹೀಗೆ ಇಡಬೇಕು.
ಆ ಹೊಟ್ಟೆಯಲ್ಲಿ ಇಡ್ಬೋದಾ?
ಹಾಂ, ಅಷ್ಟೇ, ಏನು ಆಗೋದಿಲ್ಲ. ಹೀಗೆ ನೀರು ಹಾಕಿ ಇದರಿಂದ ನಾಳೆ ಇಡ್ಲಿ ಎರಿಲಿಕ್ಕೆ ಬೇಕು. ಹಾಗಾಗಿ ಹೀಗೆ ರವೆಯನ್ನು ಕಟ್ಟಿ ಹೀಗೆ ಇದರಲ್ಲಿಟ್ಟು ಸರಿಯಾಗಿ ಬಿಸಿ ಆಗಲಿಕ್ಕೆ ಇಡಬೇಕು. ನಾವು ಉದ್ದಾರದ ನೀರುಂಟಲ್ಲ, ಅದಕ್ಕೆ ಅದರ ಉದ್ದ ಅರ್ದು ಅದರಲ್ಲಿ ಕಲ್ಲು ತೊಳೆದ ನೀರನ್ನು ಅದಕ್ಕೆ ಉಪ್ಪು ಹಾಕಿ ಇಡಿ. ಒಂದಿಷ್ಟು ಎಷ್ಟು ಬೇಕು ನಮಗೆ ಸಾಧಾರಣ ಅಂದಾಜು ಉಂಟಲ್ಲ, ಉಪ್ಪು ಹಾಕಿ ಚೆನ್ನಾಗಿ ಇದು ಕಲಸಿಡಬೇಕು.
ಕಲಸಿಡ್ಬೇಕು.
ಮತ್ತೆ ಈ ರವೆ ಹಾಕುವಾಗ ಹಾಕ್ಬೇಕು ಅದನ್ನು.
ಇದನ್ನ ಇವತ್ತೇ ಹಾಕ್ಲಿಕ್ಕಿಲ್ವಾ ಅದು?
ಇವತ್ತೇ ಹಾಕೋದು, ಸರಿ ತಣ್ಣಗಾದ್ಮೇಲೆ ಹಾಕೋದು.
ಬಿಡಿಸಿಟ್ಟು ತಣ್ಣಗಾದ್ಮೇಲೆ.
ನಾನು ಯಾಕೆ ಹೇಳಿದೆ, ಉದ್ದಿಗೆ ನಾವು ಉಪ್ಪು ಹಾಕಿ ಎರಿಬಾರ್ದು. ಅಕ್ಕಿಗಾದ್ರೆ ನಾವು ಉದ್ದಾರದ ಮೇಲೆ ಅಕ್ಕಿ ಎರಿತೇವಲ್ಲ, ಅದಕ್ಕೆ ಉಪ್ಪು ಹಾಕ್ತೇವೆ.
ಹಾಕ್ತೇವೆ.
ಉದ್ದಿಗೆ ಯಾವಾಗಲೂ ಅಕ್ಕಿ ಇಡ್ಲಿ ಆದ್ರೂ ಉದ್ದು ಹಾಕುದಿಲ್ಲ. ಯಾಕೆ ಅಂದ್ರೆ ನಮ್ಮ ಹಿರಿಯವರು ಹೇಳಿದ್ದು ಉದ್ದಿಗೆ ಹಾಕಿದ್ರೆ ಅದು ಹುದುಗಿ ಬರುದಿಲ್ಲ ಹೇಳ್ತಾರೆ.
ಹುಳಿ ಕಡಿಮೆ ಆಗ್ತದೆ.
ಹುಳಿ ಬರುದಲ್ಲ, ಚೆನ್ನಾಗಿ ಹುದುಗಿ ಬರ್ತದಲ್ಲ, ಹಾಗೆ ಬರುದಿಲ್ಲ.
ಗುದು ಗುದು ಬರೋದು.
ಈ ನಿನ್ನೆ ಅರೆದಿಟ್ಟ ಹಿಟ್ಟಿದು.
ಒಳ್ಳೆ ಹುಳಿ ಬಂದಿದೆ, ಪರಿಮಳ ಬರ್ತದೆ.
ಸರಿಯಾಗಿ ಹುಳಿ ಬಂದಿದೆ. ಇದನ್ನು ಸರಿ ಹೀಗೆ ಇದು ಮಾಡಬೇಕು, ಯಾಕಂದ್ರೆ ಇದು ರವಾದ ಕಣ ತಳಕ್ಕೆ ಹೋಗ್ತದೆ.
ಅಡಿಯಲ್ಲಿ ಹೋಗಿ ನಿಲ್ತದೆ.
ಗಿಣ್ಣಲ್ಲಿ ಎರ್ದಕ್ಕಿಂತ ಸ್ವಲ್ಪ ಗಟ್ಟಿ ಬೇಕು.
ಬಾಳೆ ಎಲೆ ಇರುವಾಗ.
ಬಾಳೆ ಎಲೆ.
ಇದು ನಿನ್ನೆ ಈಗ ಬಿಸಿ ಮಾಡಿದ ಸಜ್ಜಿಗೆ.
ಬಿಸಿ ಮಾಡಿ ತಣಿಸಿ ಹಾಕಿದ್ದು. ಅದಕ್ಕೆ ಕಲ್ಲು ತೊಳೆದ ನೀರೆಲ್ಲ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ, ಉಪ್ಪು ಹಾಕಿ ಇದಕ್ಕೆ ಮಿಕ್ಸ್ ಮಾಡಿ.
ಮತ್ತೆ ಗಟ್ಟಿ ಮುಚ್ಚಿಟ್ಟದ್ದು.
ಗಟ್ಟಿ ಮುಚ್ಚಿ. 10:30 ಎಲ್ಲ ಆಗಿದೆ. ಅಂದ್ರೆ ಯಾವಾಗಲೂ ಅಷ್ಟು ಲೇಟ್ ಮಾಡುದಿಲ್ಲ.
ಆದ್ರೂ ಒಳ್ಳೆ ಹುಳಿ ಬಂದಿದೆ.
ಹುಳಿ ಸರಿಯಾಗಿ ಬಂದಿದೆ.
ಸೊ ಲೇಟ್ ಆಗಿ ನಿಮಗೆ ಮಾಡಬೇಕು ಅಂತ ಅನ್ನಿಸಿದ್ರೆ ಸಜ್ಜಿಗೆ ಹಾಕಿ ಮಾಡ್ಬೋದು.
ಸಜ್ಜಿಗೆ ಹಾಕಿ ಮಾಡುದು, ಬೇಗ ಹುಳಿ ಬರ್ತದೆ. ಇವತ್ತು 6 ಗಂಟೆಗೆ ಎರಿಬೋದಿತ್ತು, ಅಷ್ಟು ಹುಳಿ ಬಂದಿದೆ ಇದು. ಇದನ್ನು ಹೀಗೆ ಇಟ್ಟು ಮಾಡ್ಲಿಕ್ಕೆ ಆಗುದಿಲ್ಲಲ್ಲ, ಹಾಗೆ ಒಬ್ಬರೇ ಮಾಡ್ತಿದ್ರೆ ಹೀಗೆ ಒಂದು ಪಾತ್ರದ ಒಳಗೆ ಇಟ್ಟು ಒಯ್ಬೇಕು. ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಕಷ್ಟ ಆಗುದಕ್ಕೆ ಈಗ ಪಾತ್ರದೊಳಗೆ ಇಟ್ಟು.
ಒಂದು ಆಧಾರ ಸಿಗ್ತದೆ.
ಆಧಾರ ಸಿಗ್ತದೆ. ಇಲ್ಲದ್ರೆ ಇದು ಬಾಳೆ ಎಲೆ ಹರಿದೋಗ್ತದಲ್ಲ.
ಇದು ನಿನ್ನೆ ಕಟ್ಟಿಟ್ಟದ್ದಲ್ಲ.
ಕಟ್ಟಿಟ್ಟದೆ.
ಸೊ ಪ್ರೀವಿಯಸ್ ಡೇ ಮಾಡಿಟ್ರೆ ನಮಗೆ ಬೇಗ ಬೇಗ ತಿಂಡಿ ಆಗ್ತದೆ.
ಮುಂದೆ ಮೊದಲೇ ಮಾಡಿಡ್ಬೇಕು, ಇಲ್ಲದ್ರೆ ಕಷ್ಟ ಆಗ್ತದೆ ಅದು. ನೋಡಿ, ಈ ಟೈಪ್ ಇದು ಆ್ಯಕ್ಚುಲಿ ಗಿಣ್ಣಾಲಲ್ಲಿ ಎರೆಯುವುದು ರವೆ ಇದೆ, ಗಿಣ್ಣಾಲು ತಟ್ಟೆಯಲ್ಲಿ.
ನಾವೀಗೊಂದು ಟ್ರೈ ಮಾಡಿ.
ಇದೊಂದು ಟ್ರೈ ಮಾಡಿದ್ದು. ಅಂದರೆ ತುಂಬ ಮಾಡುವಾಗ ಗಿಣ್ಣಾಲು ಮಾಡಿ ಅದು ಕಷ್ಟ ಆಗೋದಕ್ಕೆ ಇದು ತೊಳಿಬೇಕು.
ಮತ್ತೆ ಎರಡು ಸರ್ತಿ ಎರಿಬೇಕು.
ಎರಡು ಸರಿ ಅಂತ ಎಲ್ಲ ಇಡಬೇಕು. ತುಂಬ ಮಾಡುವಾಗ ಹೀಗೆ ಮಾಡಿದರೆ ಒಂದು ಸುಲಭ.
ಅದು ಮುಕ್ಕಾಲ್ ತನಕ ಎರಿಬೇಕಲ್ಲ?
ಮುಕ್ಕಾಲು ತನಕ ಆಯ್ತು. ಅಕ್ಕಿ ಹಿಟ್ಟಿಂದ ಸ್ವಲ್ಪ ಗಟ್ಟಿ ಬೇಕಿದೆ, ಹೀಗೆ ಇಷ್ಟು ಸ್ವಲ್ಪ ಗಟ್ಟಿ ಬೇಕು. ಅಕ್ಕಿದು ಇದಕ್ಕಿಂತ ಸ್ವಲ್ಪ ನೀರು ಮಾಡ್ತೇವೆ ನಾವು.
ಇದನ್ನು ಇನ್ನು ಬಳ್ಳಿದ್ರೆ ಹೀಗೆ ಕಟ್ಟೋದು.
ಕಟ್ಟೋದು. ನಾವು ಈ ತರ ಓಪನ್ ಇಡುದು, ಯಾಕಂದ್ರೆ ತುಂಬಾ ಜಾಸ್ತಿ ತುಂಬಿಸ್ಲಿಕ್ಕೆ ಆಗ್ತದೆ.
ಜಾಸ್ತಿ ತುಂಬಿಸ್ಲಿಕ್ಕೆ ಆಗ್ತದೆ. ಇದಕ್ಕೆ ಮೇಲೆಗೊಂದು ಬಾಳೆಲೆ ಮುಚ್ಚಬೇಕು. ಹೀಗೆ ಮಾಡುವಾಗ ಇನ್ನೊಂದು ಮರ್ತಿದೆ ಅಂದ್ರೆ, ಇದಕ್ಕೆ ಓಪನ್ ಆಗೋದಕ್ಕೆ ಒಂದು ಮಡಲ ಕಡ್ಡಿ ಹೀಗೆ ಇಟ್ಟರೆ ಆಯ್ತು, ಓಪನ್ ಆಗೋದಿಲ್ಲ, ಇದೇನಾಗುದಿಲ್ಲ.
ಕಡ್ಡಿ. ಇದು ನಮ್ಮ ಮನೆಯಲ್ಲಿ ಬಟ್ಟೆ ಜಾಸ್ತಿ, ಅದು ಬೇಕಾಗ್ತದೆ ಮಳೆಗಾಲದಲ್ಲಿ.
ಹಿಂಗೆ ಕುತ್ತ ಮಾಡುತ್ತ. ನೋಡಿ, ಇವಾಗ ಎಲ್ಲ ಹೀಗೆ ಎರ್ದಾಯ್ತು. ಇನ್ನು ಮೇಲೆಗೊಂದು ಹೀಗೆ ಬಾಳೆಲೆ ಮುಚ್ಚಿ, ಯಾಕಂದ್ರೆ ನೀರು ಬೀಳದಾಗೆ.
ಇದು ಕೊಟ್ಟಿಗೆಗೆ.
ಹಾ.
ಈಗ ಎಷ್ಟಾಗಿದೆ ಆಲ್ಮೋಸ್ಟ್? ಒಂದು 10, 12 ಆಗಿದೆ.
12 ಕೊಟ್ಟಿಗೆ ಆಯ್ತು, ಮೀಡಿಯಂ ಸೈಜಿಂದು. ಕೆಲವು ಬಾಳೆ ಉದ್ದ. ಹಾಗಾಗಿ ಫ್ಲೇಮ್ ಸ್ವಲ್ಪ ದೊಡ್ಡ ಮಾಡಿ ಇಡಬೇಕು. ಗ್ಯಾಸಲ್ಲಿ ಇಟ್ಟ ಕಾರಣ ಒಂದು ಮುಕ್ಕಾಲು ಗಂಟೆ ಬೇಯಲಿ, ಇಲ್ಲದಿದ್ರೆ ಸಜ್ಜ ರವೆ ಇಡ್ಲಿ ಬೇಗ ಬೇಯುದು, ಅರ್ಧ ಗಂಟೆಯಲ್ಲಿ ಬೇಯ್ತದೆ. ಇಡ್ಲಿ ಆದರೂ ಹಾಗೆ, ಇದಾದರೂ ಅಷ್ಟೇ. ಇದು ಸ್ವಲ್ಪ ದೊಡ್ಡ ಅಲ್ಲ, ಹಾಗಾಗಿ ಕ್ವಾಂಟಿಟಿ ಜಾಸ್ತಿ ಇದ್ದ ಕಾರಣ ಒಂದು ಮುಕ್ಕಾಲು ಗಂಟೆ.
ಕ್ವಾಂಟಿಟಿ ಜಾಸ್ತಿ.
ಇವಾಗ 1 ಗಂಟೆ ಆಯಿತು. ಒಮ್ಮೆ ಮುಚ್ಚಳ ತೆಗೆದು ನೋಡು. ಇದನ್ನು ಹೀಗೆ ಹೀಗೆ ಬಿಡಿಸಿ. ಸರಿ ಬೆಂದಿದೆ ಅಂತ ಗೊತ್ತಾಗೋದು ಇಲ್ಲಿ ಉಡಿತದೆ.
ಓಕೆ.
ಕೊಟ್ಟಿಗೆ ಒಳ್ಳೇದಾಗಿದೆ, ಸಜ್ಜಿಗೆ ಕೊಟ್ಟಿಗೆ ವಿಜಯದಶಮಿಗೆ. ಸಾಫ್ಟ್ ಸಾಫ್ಟ್ ಆಗಿದೆ, ಚಟ್ನಿ ಕೂಡ ಒಳ್ಳೇದಾಗಿದೆ.
ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. Love you, bye bye, take care.